ನಮಸ್ಕಾರ. ಇದೊಂದು ವಿಡಿಯೋ Instagram ಲ್ಲಿ ತುಂಬಾ ವ್ಯೂಸ್ ಆಗಿತ್ತು, ತುಂಬ ಕಮೆಂಟ್ಸ್ ಬಂತು, ತುಂಬ ಫಾಲೋವರ್ಸ್ನ ತಂದುಕೊಡ್ತು. ಇದೊಂದು ಲಕ್ಕಿ ವಿಡಿಯೋ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಇದನ್ನು ಸ್ವಲ್ಪ ಲೆಂತಿಯಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಅದರಲ್ಲಿ ತುಂಬ ಜನ ಕ್ವಶನ್ಸ್ ಕೇಳಿದ್ರಿ, ರಾಗಿ ಇಡ್ಲಿದು ರೆಸಿಪಿ ಕೇಳಿದ್ರಿ, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ಇವಾಗ ನಾನು ಅವತ್ತು ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ಇವಾಗ ಮೊಟ್ಟೆನೂ ಬೇಕಾಗಿತ್ತು, ಎಲ್ಲವೂ ಬೇಕಾಗಿತ್ತು, ಹಾಗಾಗಿ ಒಂದೇ ಸತಿ ಆಗಲಿ ಅಂತ ಮಾಡಿಕೊಂಡೆ. ಮೊಟ್ಟೆನ ತುಂಬ ಚೆನ್ನಾಗಿ ವಾಶ್ ಮಾಡಿ ನಾನು ಹಾಕ್ತೀನಿ. ಅದರಲ್ಲಿ ಯಾವುದೇ ರೀತಿ ಕೆಮಿಕಲ್ ರಿಲೀಸ್ ಆಗೋಲ್ಲ. ತುಂಬ ಜನ ಕಮೆಂಟ್ ಮಾಡಿದ್ರಿ, ಏನೂ ಕೆಮಿಕಲ್ ರಿಲೀಸ್ ಆಗೋಲ್ಲ ಮತ್ತು ಏನು ಸ್ಮೆಲ್ ಕೂಡ ಬರಲ್ಲ. ನಾನು ಬ್ರಾಕ್ಲಿ ಅದೆಲ್ಲ ಚೆನ್ನಾಗಿ ವಾಶ್ ಮಾಡಿನೇ ಅಲ್ಲಿ ಎಲ್ಲನೂ ಸ್ಟೀಮ್ ಆಗೋಕ್ಕೆ ಇಟ್ಕೊತಾ ಇದ್ದೀನಿ. ಇವತ್ತು ನಾನು ರಾಗಿ ಇಡ್ಲಿ ಮಾಡ್ಕೊತಾ ಇದ್ದೀನಿ. ರಾಗಿ ಇಡ್ಲಿ ಅಷ್ಟೇ ನಾನೊಂದು ಐದು ಮಾಡ್ಕೊತಾ ಇದ್ದೀನಿ ಅಷ್ಟೇ. ಯಾಕಂದರೆ ನನ್ನ ಮಕ್ಕಳು, ನಾನು, ಹಸ್ಬೆಂಡ್ ಇರೋದ್ರಿಂದ ಅಷ್ಟೇ ನಾವು ತಿನ್ನೋದು, ನಾನು ತಿನ್ನಲ್ಲ ತಿಂಡಿನ. ಹಾಗಾಗಿ ಅವ್ರಿಗೆ ಮತ್ತು ಹಸ್ಬೆಂಡ್ಗೆ ಆಗೋ ಥರ ನಾನು ಮಾಡ್ಕೊಂಡಿದ್ದೆ. ಜೊತೆಗೆ ಹೆಸರು ಕಾಳು ಅದೆಲ್ಲ ಇರೋದ್ರಿಂದ ತುಂಬ ಹೆವಿ ಆಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ರಾಗಿ ಇಡ್ಲಿದಂತೂ ರೆಸಿಪಿ ತುಂಬ ಚೆನ್ನಾಗಿ ಕೇಳಿದ್ರು. ನಾನು ಯಾವಾಗಲೂ ರಾಗಿ ಇಡ್ಲಿ ಮತ್ತು ರಾಗಿ ದೋಸೆ ಒಂದೇ ಹಿಟ್ಟನ್ನು ರೆಡಿ ಮಾಡ್ಕೊತೀನಿ. ಫಾರ್ ಎಕ್ಸಾಂಪಲ್ ಎರಡು ಕಪ್ಪು ನಾವು ಬಳಸ್ತಾ ಇದ್ದೀವಿ ಅಂದಾಗ ಒಂದು ಕಪ್ಪು ಅಕ್ಕಿ ಹಾಕ್ತೀನಿ, ಒಂದು ಕಪ್ಪು ರಾಗಿ ಹಾಕ್ತೀನಿ, ಒಂದು ಅರ್ಧ ಕಪ್ಪು ಜೋಳ ಹಾಕ್ತೀನಿ, ಒಂದು ಕಾಲು ಕಪ್ಪು ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಕಡಲೆಬೇಳೆ. ಇದನ್ನು ತುಂಬ ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಸ್ವಲ್ಪ ಒಂದು ಐದರಿಂದ ಆರು ಅವರ್ ಚೆನ್ನಾಗಿ ನೆನೆಯೋಕ್ಕೆ ಬಿಡ್ತೀನಿ. ಮಾಮೂಲಿ ಇಡ್ಲಿ ಮತ್ತು ದೋಸೆ ಯಾವ ರೀತಿ ಮಾಡ್ಕೊತೀವಿ ಅದೇ ರೀತಿ ಅಷ್ಟೇ. ಅದೇ ನಾನು ಎರಡು ಕಪ್ಪು ಅಕ್ಕಿ ಹಾಕ್ತಿದ್ರೆ ಅದರಲ್ಲಿ ಅರ್ಧ ರಾಗಿ ಅರ್ಧ ಅಕ್ಕಿ ಹಾಕ್ಕೊಂಡು ಮಾಡ್ತೀನಿ. ಇದರಲ್ಲಿ ನೋಡಿ ನಾನು ದೋಸೆ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ದೋಸೆನೂ ಅಷ್ಟೇ ತುಂಬ ಗರಿ ಗರಿಯಾಗಿಯೇ ಬರುತ್ತೆ. ಅದೇ ಹಿಟ್ಟಲ್ಲಿ ನಾನು ಇಡ್ಲಿ ಕೂಡ ಮಾಡೋದು. ನೀವು ಕೂಡ ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ, ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಬರುತ್ತೆ. ಬಂದಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ರಾಗಿ ಇಡ್ಲಿ ಹೇಗೆ ಮಾಡೋದು ಅಂತ ತುಂಬ ಜನ ಕೇಳಿದರೆ ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಸಾರಿ, ವೀಡಿಯೋ ಅಷ್ಟು ಕ್ಲಾರಿಟಿ ಇಲ್ಲ. ಇವಾಗ ನಾನು ಕ್ಯಾರೆಟ್ ಮತ್ತು ಆರೆಂಜ್ನ ಯೂಸ್ ಮಾಡಿ ಒಂದು ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಅಷ್ಟೇ ಕ್ಯಾರೆಟ್ನ ತುಂಬ ಚೆನ್ನಾಗಿ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳೋದು. ಅದಾದಮೇಲೆ ಆರೆಂಜ್ನೂ ಅಷ್ಟೇ ಸಿಪ್ಪೆ ಎಲ್ಲ ತೆಗೆದು ಸೀಡ್ಸ್ ಎಲ್ಲ ತೆಗೆದು ಹಾಕ್ಕೊಳ್ಳೋದು ಅಷ್ಟೇ. ಇದಕ್ಕೆ ಯಾವುದೇ ರೀತಿ ಸಕ್ಕರೆ ಅಥವಾ ಬೆಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅದರಲ್ಲೇ ಆಲ್ರೆಡಿ ಕ್ಯಾರೆಟ್ ಮತ್ತು ಆರೆಂಜಲ್ಲಿ ಸ್ವೀಟ್ನೆಸ್ ಇರುತ್ತೆ, ಹಾಗಾಗಿ ಯಾವುದೂ ಹಾಕೋ ಅವಶ್ಯಕತೆ ಇಲ್ಲ. ಇದನ್ನು ಹದಿನೈದು ದಿನಕ್ಕೆ ಒಂದು ಸತಿ ಆದರೂ ಕುಡೀರಿ, ಸ್ಕಿನ್ನೆಲ್ಲ ಗ್ಲೋ ಆಗುತ್ತೆ, ನಮ್ಮ ಕಣ್ಣಿಗೆ ತುಂಬಾ ಒಳ್ಳೆಯದು, ನಮ್ಮ ಬಾಡಿ ಫುಲ್ ನರಿಷಿಂಗ್ ಆಗಿರುತ್ತೆ.
ಇದನ್ನು ಯಾರು ಕುಡಿಬಹುದು ಅಂದರೆ ಎಲ್ಲರೂ ಕೂಡ ಕುಡಿಬಹುದು. ಯಾಕಂದರೆ ಕ್ಯಾರೆಟ್ ಮತ್ತು ಆರೆಂಜ್ ಏನು ಬಾಡಿಗೆ ಏನು ತೊಂದರೆ ಇಲ್ಲ, ಮಕ್ಕಳು ಕುಡಿಬಹುದು. ಡಯಾಬಿಟಿಸ್ ಇರೋರು ಸ್ವಲ್ಪ ಒಂದು ಅರ್ಧ ಕಪ್ ಕುಡ್ ಅರ್ಧ ಗ್ಲಾಸ್ ಕುಡಿಬಹುದು ಅಂತ ಹೇಳ್ತೀನಿ. ಅದನ್ನು ಬಿಟ್ಟರೆ ಬೇರೆಯವ್ರು ಎಲ್ಲರೂ ಆರಾಮಾಗಿ ಭಯ ಇಲ್ದಲೇ ಕುಡಿಬೋದು, ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ತುಂಬ ಜನ ಕೇಳಿದ್ರು ಮಗು ಕುಡಿಬಹುದಾ ಅಂತ. ಮಕ್ಕಳು ಕೂಡ ಕುಡಿಬಹುದು. ನಾವು ಒಂದು ಕಪ್ ಕುಡಿತಿದ್ದೀನಿ ಅಂದರೆ ಅವನಿಗೆ ಒಂದು ಕಾಲು ಕಪ್ಪು ಅಥವಾ ಒಂದು ಅರ್ಧ ಕಪ್ಪು ಅಷ್ಟು ಕುಡಿಸ್ತೀನಿ. ನನ್ನ ಮಕ್ಕಳು ನಾವು ಅಭ್ಯಾಸ ಮಾಡ್ಕೊ ಬಂದಿರೋದ್ರಿಂದ ಈ ರೀತಿ ಜ್ಯೂಸ್ಗಳು, ಹಣ್ಣಿನ ಜ್ಯೂಸು, ಆ್ಯಪಲ್ ಜ್ಯೂಸು, ಪಾಲಕ್ ಜ್ಯೂಸು, ಆ ಥರ ಜ್ಯೂಸೆಲ್ಲ ಅವರೇ ಇಷ್ಟಪಟ್ಟು ಕುಡಿತಾನೆ, ಅವನೇ ಇಷ್ಟಪಟ್ಟು ಕೇಳ್ತಾನೆ. ಹಾಗಾಗಿ ನಾನು ಕುಡಿಸ್ತೀನಿ. ಇದುವರೆಗೂ ಯಾವುದೇ ರೀತಿ ತೊಂದರೆ ಆಗಿಲ್ಲ. ನೀವು ಕೂಡ ಧೈರ್ಯವಾಗಿ ಕುಡಿಸ್ಬೋದು ಅಂತ ಹೇಳ್ತೀನಿ. ಇವಾಗ ನಾನು ಸಿಂಪಲ್ಲಾಗಿ ಇಡ್ಲಿಗೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಮಾಡ್ಕೊತಾ ಇದ್ದೆ. ಅದಕ್ಕೆ ಸ್ವಲ್ಪ ಒಂದು ಒಗ್ಗರಣೆ ಕೂಡ ಹಾಕ್ಕೊಂಡಿದ್ದೀನಿ. ನಾನಿವಾಗ ಒಂದು ಹದಿನೈದು ನಿಮಿಷ ಬಿಟ್ಟು ಇದೆಲ್ಲನೂ ಓಪನ್ ಮಾಡ್ತಾಯಿದ್ದೀನಿ. ಇಡ್ಲಿ, ಕಾರ್ನು, ತರಕಾರಿ ತುಂಬಾ ಚೆನ್ನಾಗಿ ಎಲ್ಲವೂ ಕೂಡ ಪರ್ಫೆಕ್ಟಾಗಿ ಸ್ಟೀಮ್ ಆಗಿತ್ತು ಅಂತಲೇ ಹೇಳ್ತೀನಿ. ಆಮೇಲೆ ಬ್ರಾಕ್ಲಿನ ನಾವು ಯಾವತ್ತೂ ಯೂಸ್ ಮಾಡುವಾಗ ತುಂಬ ಚೆನ್ನಾಗಿಯೇ ತೊಳಿಬೇಕು, ಒಂದು ಐದರಿಂದ ಆರು ಸತಿನೇ ತೊಳಿಬೇಕು ಅಂತ ಹೇಳ್ತೀನಿ. ಯಾಕಂದರೆ ಎಷ್ಟು ಕ್ಲೀನ್ ಮಾಡಿದ್ರೂ ಅದ್ರಲ್ಲಿ ಚಿಕ್ಕ ಚಿಕ್ಕ ಹುಳಗಳಿದ್ದೇ ಇರುತ್ತೆ. ತುಂಬ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು ಬ್ರಾಕ್ಲಿನ. ಈ ವಿಡಿಯೋನ ತುಂಬ ಜನ ಇಷ್ಟಪಟ್ಟಿದ್ದರು, thank you ಅಂತ ಹೇಳ್ತೀನಿ. ಮತ್ತು ನನ್ನ Mom's Kitchen ಯೂಟ್ಯೂಬ್ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you so much.